ತೀವ್ರ ಜಿದ್ದಾಜಿದ್ದಿಗೆ ಕಾರಣವಾಗಿ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆ ಹಾಗೂ ಎಪಿಎಂಸಿ ವರ್ತಕರ ಸಭೆ ನಡೆಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಎಪಿಎಂಸಿಯಲ್ಲಿಯೇ ವ್ಯಾಪಾರ ವಹಿವಾಟು ನಡೆಸಲು ಸೂಚನೆ ನೀಡಿದರು. ಮಂಗಳವಾರ ಬೆಳಗಾವಿಯ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಎರಡು ಮಾರುಕಟ್ಟೆಯ ವರ್ತಕರನ್ನ ಕರೆಸಿ ಸಭೆ ನಡೆಸಿದ್ದು ಯಶಸ್ವಿಯಾಯಿತು.
एक मिनट, एक मिनट, थोड़ा पीछे आओ, ಸ್ವಲ್ಪ ಹಿಂದೆ थोड़ा पीछे आओ, एक मिनट।
ಎಪಿಎಂಸಿ ಪ್ರಾಂಗಣದಲ್ಲಿ ಇರುವ ಖಾಲಿ ಮಳಿಗೆಗಳಲ್ಲಿ ಖಾಸಗಿ ಮಾರುಕಟ್ಟೆಯ ವರ್ತಕರಿಗೆ ವ್ಯಾಪಾರ ವಹಿವಾಟು ಕಲ್ಪಿಸಿಕೊಡಬೇಕು. ನಾವು ಎಪಿಎಂಸಿಗೆ ಬರಲು ಸಿದ್ಧರಿದ್ದೇವೆ ಎಂದು ಖಾಸಗಿ ಮಾರುಕಟ್ಟೆಯ ವರ್ತಕರು ಸಚಿವ ಸತೀಶ್ ಮುಂದೆ ಒಪ್ಪಿಕೊಂಡರು.
के मीटिंग को देखो, एपीएमसी मार्केट यार्ड को जिला पालक मंत्री Satish Jarkiholi साहब और हमारे, एक मिनट, हाँ, बुला रहे हैं।
हाँ हाँ हाँ।
बाद में हमारे एमएलए साहब आए थे और डीसी साहब आए थे और कमिश्नर साहब आए थे। इन्हों सब जने आने के बाद में पूरा एपीएमसी मार्केट कंप्लीटली सर्वे किए। सर्वे करने के बाद जय किसान मार्केट के व्यापारियों को कहाँ कहाँ जगह देखना और सब जगह दिखाए। हमना जहाँ सूटेबल है वो जगह हमने उनको बताया। तो सी लाइन के ग्यारह दुकान है और एफ लाइन के पांच दुकान। उसके बावजूद रविवार रैतर संते बोल को उधर पीछे बाजू ऑफिस के पीछे बाजू जो एरिया है वो एरिया हमना देने के उन्होंने व्यवस्था कर को गए सो है।
कितने शॉप्स डिमांड किया?
हमारे पूरे मेंबर्स को इधर इंतजाम करना।
ಸರ್ಕಾರಿ ಎಪಿಎಂಸಿ ಬೆಳೆಸುವ ನಿಟ್ಟಿನಲ್ಲಿ ಎಲ್ಲ ವರ್ತಕರು ಹಾಗೂ ರೈತರು ಸಹಕಾರ ನೀಡಬೇಕು. ಖಾಸಗಿ ಮಾರುಕಟ್ಟೆಯ ವ್ಯಾಪಾರಿಗಳಿಗೆ ಶೀಘ್ರದಲ್ಲೇ ಮಳಿಗೆ ಹಂಚಲು ಜಿಲ್ಲಾಧಿಕಾರಿಗೆ ಸಚಿವ ಸತೀಶ್ ಜಾರಕಿಹೊಳಿ ಸೂಚಿಸಿದರು.
ಈಗ ನೂರ ಇಪ್ಪತ್ತು ಪೈಕಿ ಹದಿನಾರು ಇಲ್ಲಿ ಮೈನಸ್ ಆಯಿತು, ರಿಮೈನಿಂಗ್ ಹಂಡ್ರೆಡ್ ಅಂಡ್ ಫೋರ್. ಈ ಹಂಡ್ರೆಡ್ ಅಂಡ್ ಫೋರ್ನು ಸಂಡೇ ಮಾರ್ಕೆಟಲ್ಲಿ ಅಕಾಮಿಡೇಟ್ ಮಾಡ್ತೀರಾ? ಇದರಲ್ಲಿ ಆಲ್ರೆಡಿ ಬಂದು ಇಲ್ಲಿ ಶಾಪ್ ತಗೊಂಡಿದ್ದಾರೆ ತಗೊಂಡಿದಾರಲ್ವಾ? ಅವರೆಷ್ಟು ಜನ?
ಈ ಸಂದರ್ಭದಲ್ಲಿ ಶಾಸಕ ಆಸಿಫ್ ಸೇಠ್, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಖಾಸಗಿ ಮಾರುಕಟ್ಟೆಯ ವರ್ತಕರು ಹಾಗೂ ಎಪಿಎಂಸಿ ವರ್ತಕರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.